ಶ್ರೀಕೃಷ್ಣನ ಜೀವನ. ವಿಷ್ಣುಮೂರ್ತಿಯ ದಶ ಅವತಾರಗಳ ಎಂಟನೇ ಅವತಾರ srikrishna. ಶ್ರೀಕೃಷ್ಣನು ಚೇಷ್ಟೆಯ ಹುಡುಗನಾಗಿ, ಗೋಪಾಲಕನಾಗಿ, ರಾಧಾ ಗೋಪಿಕಾ ಮೋಡಿಯಾಗಿ, ಗೋಪಿಯರ ಹೃದಯ ಶೋಧಕನಾಗಿ, ಯಾದವರಾಜನಾಗಿ, ಭಗವದ್ಗೀತೆಯ ಬೋಧಕನಾಗಿ, ತತ್ವಜ್ಞಾನಿಯಾಗಿ, ದೇವರಾಗಿ ಭಗವಾನ್ ಕೃಷ್ಣನ ರೂಪ, ವ್ಯಕ್ತಿತ್ವ ಮತ್ತು ದೈವತ್ವವನ್ನು ಹೊಂದಿದೆ. ಅನೇಕ ರೀತಿಯಲ್ಲಿ ಚಿತ್ರಿಸಲಾಗಿದೆ. ಮಹಾಭಾರತ, ಹರಿವಂಶ, ಭಾಗವತ ಮತ್ತು ವಿಷ್ಣು ಪುರಾಣಗಳು ಹಿಂದೂಗಳಿಗೆ ಕೃಷ್ಣನ ಜೀವನ ಮತ್ತು ತತ್ವಶಾಸ್ತ್ರವನ್ನು ತಿಳಿಯಲು ಪ್ರಮುಖ ಧಾರ್ಮಿಕ ಗ್ರಂಥಗಳಾಗಿವೆ. ಕೃಷ್ಣ ಪೂಜೆಯು ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ವೈಷ್ಣವರಲ್ಲಿ ಅತ್ಯಂತ ಪ್ರಮುಖವಾದ ಪೂಜೆಯಾಗಿದೆ. ಕೃಷ್ಣನನ್ನು ಮಥುರಾದಲ್ಲಿ ಬಾಲಕೃಷ್ಣ, ಪುರಿಯಲ್ಲಿ ಜಗನ್ನಾಥ, ಮಹಾರಾಷ್ಟ್ರದಲ್ಲಿ ವಿಠಲ, ರಾಜಸ್ಥಾನದಲ್ಲಿ ಶ್ರೀನಾಥ್ವಿ, ತಿರುಮಲದಲ್ಲಿ ವೆಂಕಟೇಶ್ವರ, ಉಡುಪಿಯಲ್ಲಿ ಕೃಷ್ಣ ಮತ್ತು ಗುರುವಾಯೂರಿನಲ್ಲಿ ಗುರುವಾಯೂರಪ್ಪ ಎಂದು ಪೂಜಿಸಲಾಗುತ್ತದೆ. ವಿಷ್ಣುಮೂರ್ತಿ ದೇವಾಲಯಗಳನ್ನು ಕೃಷ್ಣ ದೇವಾಲಯಗಳೆಂದು ಕರೆಯಬಹುದು. ಇದರ ಪ್ರಕಾರ ದೇಶದಲ್ಲಿ ವಿವಿಧ ಪ್ರದೇಶಗಳು ಮತ್ತು ಸಮುದಾಯಗಳಲ್ಲಿ ಅನೇಕ ಸಂಪ್ರದಾಯಗಳಿವೆ. ತನ್ನ ಸೃಷ್ಟಿಯಲ್ಲಿ ಜೀವಿಗಳ ಕಷ್ಟಗಳು ಹೆಚ್ಚಾದಾಗ, ಪಾಪಗಳು ಅಪರಿಮಿತವಾದಾಗ ದುಷ್ಟರನ್ನು ಶಿಕ್ಷಿಸಲು ಮತ್ತು ಸದ್ಗುಣಗಳನ್ನು ರಕ್ಷಿಸಲು ಭಗವಾನ್ ವಿಷ್ಣುವು ಜೀವಿಗಳ ರೂಪವನ್ನು ತೆಗೆದುಕೊಳ್ಳುತ್ತಾನೆ. ಈ ರೀತಿಯ ಅವತಾರವನ್ನು ಲೀಲಾವತಾರ ಎಂದು ಕರೆಯಲಾಗುತ್ತದೆ. ಭಾಗವತದ ಪ್ರಕಾರ ದೇವರಿಗೆ ಎರಡು ರೀತಿಯ ಲೀಲಾವತಾರಗಳಿವೆ. ಶ್ರೀಕೃಷ್ಣನು ವಿಷ್ಣುವಿನ 20ನೇ ಅವತಾರ. ಈ 22 ಲೀಲಾವತಾರಗಳಲ್ಲಿ 10 ಪ್ರಮುಖವಾದವುಗಳಿವೆ. ಈ 10ನ್ನು ದಶಾವತಾರಗಳೆಂದು ಕರೆಯುತ್ತಾರೆ. ದಶಾವತಾರಗಳಲ್ಲಿ ಶ್ರೀಕೃಷ್ಣನ ಅವತಾರವನ್ನು ಕೆಲವೆಡೆ ಉಲ್ಲೇಖಿಸಲಾಗಿದೆ. ಯುಗಗಳ ಎರಡನೆಯದಾದ ತ್ರೇತಾಯುಗದಲ್ಲಿ ಶ್ರೀರಾಮನನ್ನು ಲೋಕಕಲ್ಯಾಣದ ಸೃಷ್ಟಿಕರ್ತ, ರಾವಣ, ರಾಕ್ಷಸ ತರಬೇತುದಾರ ಎಂದು ವೈಭವೀಕರಿಸಲಾಗುತ್ತದೆ. ನಾರಾಯಣನು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಾಗಿ ಅವತರಿಸಿದನು. ಶ್ರೀಕೃಷ್ಣನನ್ನು ನಾರಾಯಣನ ಪರಿಪೂರ್ಣ ಅವತಾರವೆಂದು ಅಳೆಯಲಾಗುತ್ತದೆ. ಅರ್ಜುನನಿಗೆ ಗೀತೋಪದೇಶದ ಮೂಲಕ ಸತ್ಯದರ್ಶನ ನೀಡಿ ಕುರುಕ್ಷೇತ್ರ ಮಹಾಸಂಗ್ರಾಮವನ್ನು ಮುನ್ನಡೆಸಿದರು. ಹೀಗೆ ಜಗತ್ತಿಗೆ ಭಗವದ್ಗೀತೆಯನ್ನು ಉಪದೇಶಿಸಿ ಶ್ರೀಕೃಷ್ಣನು ಜಗದ್ಗುರುವಾದನು. ಶ್ರೀಕೃಷ್ಣನ ಹೆಸರುಗಳು ಮತ್ತು ರೂಪ. ಕೃಷ್ಣ ಎಂದರೆ ಕಪ್ಪು. ಕೃಷ್ಣನ ಬಣ್ಣ ಕಪ್ಪು ಎಂದು ನಂಬಲಾಗಿದೆ ಮತ್ತು ಈ ಹೆಸರು ಅನೇಕ ವ್ಯಾಖ್ಯಾನಗಳನ್ನು ಹೊಂದಿದೆ. ಮಹಾಭಾರತದ ಉದ್ಯೋಗ ಪರ್ವಂ ಪ್ರಕಾರ ಕೃಷ್ಣ ಎಂದರೆ ಉಳುಮೆ, ನೇಗಿಲಿನ ತುದಿ ಕಪ್ಪಾಗಿರುವುದರಿಂದ ಈ ಹೆಸರು. ಭೂಮಿಯನ್ನು ಉಳುಮೆ ಮಾಡಿ ಹಸಿರಾಗಿಸುವವನು ಕೃಷ್ಣ, ಕೃಷಿಯ ಮಹತ್ವವನ್ನು ತಿಳಿಸುವ ಹೆಸರು. ಕೃಷ್ಣ ಮಂತ್ರವು ವಲ್ಲಭ ಸಂಪ್ರದಾಯದ ಬ್ರಹ್ಮಸಂಬಂಧ ಮಂತ್ರದ ಪ್ರಕಾರ ಪಾಪಗಳನ್ನು ನಾಶಪಡಿಸುವ ಮಂತ್ರವಾಗಿದೆ. ಚೈತನ್ಯ ಚರಿತಾಮೃತದಲ್ಲಿ ನೀಡಲಾದ ಅರ್ಥದ ಪ್ರಕಾರ ಮಹಾಭಾರತದ ಪದ್ಯವು ಕೃಷ್ಣ ಈ ಭಾವವು ಭಾಗವತ ಆತ್ಮರಾಮ ಶ್ಲೋಕದಲ್ಲಿಯೂ ವ್ಯಕ್ತವಾಗಿದೆ. ವಿಷ್ಣು ಸಹಸ್ರನಾಮದಲ್ಲಿ ಕೃಷ್ಣ ಸಚ್ಚಿದಾನಂದ ರೂಪವನ್ನು ಸೂಚಿಸುತ್ತದೆ ಎಂದು ಆದಿಶಂಕರಾಚಾರ್ಯರು ವಿವರಿಸಿದರು. ಹಾಗೆಯೇ ಕೃಷ್ಣನಿಗೆ ಗೋವಿಂದ, ಗೋಪಾಲ, ವಾಸುದೇವ ಹೀಗೆ ಹಲವು ಹೆಸರುಗಳಿವೆ. ಜಗನ್ನಾಥ ಮತ್ತು ವಿಠಲ ಮುಂತಾದ ಹೆಸರುಗಳು ಕೆಲವು ಪ್ರದೇಶಗಳಲ್ಲಿ ಅಥವಾ ಸಂಪ್ರದಾಯಗಳಲ್ಲಿ ಪ್ರಚಲಿತದಲ್ಲಿವೆ. ವಿಷ್ಣು ಸಹಸ್ರನಾಮ ಸ್ತೋತ್ರದಲ್ಲಿ ಕೃಷ್ಣ ಎಂಬ ಹೆಸರು ಎರಡು ಬಾರಿ ಬರುತ್ತದೆ. ಆಗ್ರಾಹ್ಯ ಸವತ ಕೃಷ್ಣ ಲೋಹಿತಾಕ್ಷ ಪ್ರತರ್ದನ ವೇದ ಸ್ವಾಂಗೋಜಿತ ಕೃಷ್ಣ ದೃಢ ಸರ್ಕಾಂಚೋಚ್ಯುತ. ಈ ಎರಡು ಪ್ರಕರಣಗಳ ಬಗ್ಗೆ ವಿಭಿನ್ನ ವ್ಯಾಖ್ಯಾನಕಾರರು ವಿಭಿನ್ನ ಅಭಿಪ್ರಾಯಗಳನ್ನು ನೀಡಿದ್ದಾರೆ. ಅವುಗಳನ್ನು ಸಂಕ್ಷಿಪ್ತವಾಗಿ ಕೆಳಗೆ ಉಲ್ಲೇಖಿಸಲಾಗಿದೆ. ಸಚ್ಚಿದಾನಂದ ಕ್ರೀಡೆಯಲ್ಲಿ ಸೃಷ್ಟ್ಯಾದಿ ಮನರಂಜನೆಯ ಮೂಲಕ ಮನರಂಜನೆ ನೀಡುತ್ತಾರೆ. ಅವರು ಕಪ್ಪು ಮೈಬಣ್ಣವನ್ನು ಹೊಂದಿದ್ದಾರೆ. ನೀಲಮೇಘ ಶ್ಯಾಮ್ ತನ್ನ ಅನಂತ ಗುಣಗಳಿಂದ ಭಕ್ತರನ್ನು ಆಕರ್ಷಿಸುತ್ತಾನೆ. ಭೂಮಿಯನ್ನು ನೇಗಿಲಿನಂತೆ ಉಳುಮೆ ಮಾಡುವವನು ಸಮೃದ್ಧಿಯನ್ನು ತರುತ್ತಾನೆ. ಕೃಷ್ಣಪಾಯನನಾಗಿದ್ದ ವೇದವ್ಯಾಸ ಅಜ್ಞಾತ ಅಜ್ಞಾತ ಸುಂದರ. ಸಂಪೂರ್ಣ ಭಕ್ತಿಗೆ ಮಾತ್ರ ಅವನು ಲಭ್ಯ. ಕೃಷ್ಣಾಷ್ಟಕಂ ಪ್ರಾರ್ಥನಾ. ಕೃಷ್ಣಾಷ್ಟಕದಲ್ಲಿ ಕೃಷ್ಣನನ್ನು ವರ್ಣಿಸಿದ ರೀತಿ ದೇವಕಿ ವಸುದೇವನ ನಂದನ, ಕಂಸ್ಚಾನೂರನ ಮರ್ದನ, ಕಪ್ಪು ಮಣಿಕಂಠಿ, ನವಿಲು ಪಿಂಚಮ, ವಿವಿಧ ಆಭರಣಗಳನ್ನು ಧರಿಸಿ, ಮಂದಾರಮಾಲೆಗಳು, ಪೀತಾಂಬರಗಳು, ತುಳಸಿ ಮಾಲೆಗಳು, ತಿರುಚಿದ ಮುಂಗುರುಗಳು, ರುಕ್ಮಿಣಿ ಸತ್ಯಭಾಮಾದಿಗಳು ಭಾಮಗಳೊಂದಿಗೆ ನಡೆದಾಡುವುದು ಗೋಪಿಯ ಕುಪಿಗಳಿಗೆ. ಅವರು ಶಂಖ ಚಕ್ರಗಳನ್ನು ಧರಿಸಿರುವ ಮಾ ಶ್ರೀವತ್ಸ ಚಿಹ್ನೆ, ವನಮಾಲ ಎಂಬ ಎದೆಯನ್ನು ಹೊಂದಿದ್ದಾರೆ. ಪೋತನನು ಬಳಸಿದ ಕೆಲವು ವರ್ಣನೆಗಳು. ಕಪ್ಪು ಪದ್ಮನಯನಮುಳವ ನೌಹು ರಾಜಿಲೆದು ಮೋಮುವುದು ಮೌಳಿ ಪರಿಸರ ಪಿಂಚಮುವುದು ಸುಧಾರಸಮ್ಮು ಪೈಜಲ್ಲೆದುವುದು ಯದುಭೂಷಣ ನರ ಅರ್ಜುನ ಸಖು ಶಂಕರತ್ನಾಕರ ಎನ್ ಬ್ರಹ್ಮಾವರ ಸಂಗಡ ಲೋಕದ್ರೋಹಿ ಲೋಕದ ಸಂಸಾರವಿಂದ ಪಾಂಡವರ ಸ್ನೇಹಿತ ಸಾರಥಿ ಸಚಿವು ನೆಯಂ ವಿಎಂ ವಿಭು ಗುರು ದೇವರು ಅಸಂಖ್ಯಾತ ವಿವರಣೆಗಳಿವೆ. ಪೋತನನು ಬಳಸಿದ ಕೆಲವು ವರ್ಣನೆಗಳು. ಕಪ್ಪು ಪದ್ಮನಯನಮುಳವ ನೌಹು ರಾಜಿಲೆದು ಮೋಮುವುದು ಮೌಳಿ ಪರಿಸರ ಪಿಂಚಮುವುದು ಸುಧಾರಸಮ್ಮು ಪೈಜಲ್ಲೆದುವುದು ಯದುಭೂಷಣ ನರ ಅರ್ಜುನ ಸಖು ಶಂಕರತ್ನಾಕರ ಎನ್ ಬ್ರಹ್ಮಾವರ ಸಂಗಡ ಲೋಕದ್ರೋಹಿ ಲೋಕದ ಸಂಸಾರವಿಂದ ಪಾಂಡವರ ಸ್ನೇಹಿತ ಸಾರಥಿ ಸಚಿವು ನೆಯಂ ವಿಎಂ ವಿಭು ಗುರು ದೇವರು ಅಸಂಖ್ಯಾತ ವಿವರಣೆಗಳಿವೆ. ಅನ್ನಮಯ್ಯ ನೀಡಿದ ಕೆಲವು ವಿವರಣೆಗಳು. ಮುದ್ದಾದ ಯಶೋದೆಯು ಕಿವಿಯ ಮುತ್ತು, ಕಾಳಿಂದಿ ಪಾದಗಳನ್ನು ಆವರಿಸುವ ಪುಷ್ಯರಾಗ, ರಾತಿಕೇಳಿ ರುಕ್ಕಿಣಿಯ ವರ್ಣರಂಜಿತ ಹವಳ. ಶ್ರೀಕೃಷ್ಣನ ಜೀವನ. ವಿವಿಧ ಗ್ರಂಥಗಳು ಶ್ರೀಕೃಷ್ಣನ ಜೀವನ ಕಥೆಯನ್ನು ಒಳಗೊಂಡಿವೆ.
ಅವುಗಳಲ್ಲಿ ಭಾಗವತದಲ್ಲಿನ ಕಥಾಹಂದರವು ಜನರಿಗೆ ಚಿರಪರಿಚಿತವಾಗಿದೆ. ಇದು ಒಂಬತ್ತನೆಯ ಸ್ಕಂದದಲ್ಲಿ ವಾಸುದೇವನ ವಂಶ ಅನ್ನು ಒಳಗೊಂಡಿದೆ. ನಂತರ ದಶಮ ಸ್ಕಂದಂ, ಏಕಾದಶ ಸ್ಕಂದಗಳು ಕೃಷ್ಣನ ಜೀವನ ಕಥೆಯನ್ನು ಒಳಗೊಂಡಿದೆ. ಸಂವಾದದಲ್ಲಿ ಶ್ರೀಕೃಷ್ಣನ ಲಕ್ಷಗೃಹ ದಹನದ ನಂತರ ಕೃಷ್ಣ ಪರವಶನಾಗುತ್ತಾನೆ. ಅಲ್ಲಿಂದ ಕುರುಕ್ಷೇತ್ರ ಸಂಗ್ರಾಮ ಮುಗಿಯುವವರೆಗೂ ಕೃಷ್ಣನ ಕತೆ ಪಾಂಡವರ ಕತೆಗೆ ಸಮಾನಾಂತರವಾಗಿ ಸಾಗುತ್ತದೆ. ಮಹಾಭಾರತ ಕೊನೆಯಲ್ಲಿ ಕೃಷ್ಣನ ನಿರ್ಯಾಣ. ಭಾಗವತದ ಪ್ರಾರಂಭದಲ್ಲಿಯೇ ಕೃಷ್ಣನ ಕಥೆಯನ್ನು ಹೇಳಲಾಗಿದೆ. ಇವುಗಳಿಂದ ಹೊರತೆಗೆದ ಕೃಷ್ಣನ ಕಥೆಯನ್ನು.